ಇಲ್ಲೇ ಲೆಫ್ಟ್, ರೈಟ್ ರೈಟ್ ರೈಟ್.
ಅದಕ್ಕೆ ಲೆಫ್ಟ್ ಅಂದ್ರೆ ನಮಗೆ ಬೇರೆ ವೆಯ್ಟ್ ಮಾಡಿ ಏನೋ ಅನ್ಕೊಂಡು.
ಹಾಂ, ನಾನು ಹಾಂ, ಇಲ್ಲೇ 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 ರೈಟು.
ಗೊತ್ತಾಯ್ತು, ಹಾಕಕ್ಕೆ ಮೇಡಮ್.
ನೋಡಿ, ಹೋದ ವಿಡಿಯೋದಲ್ಲಿ ಮಿಸ್ ಆಗಿದ್ರಿ, ಈ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡ್ತೀರಿ. ಮಾತಾಡಿದ್ರೆ ಕೇಳಿಸಲ್ಲ.
ಹಾಂ, ಆಡಿ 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 ಆಡಿ. ಹಾಂ, ರೆಡಿ.
ಹಾ, ರೆಡಿ ಹೇಳಿ.
ಅಡಿ ಮಾಡಿ.
ಶೇಂಗಾ ಬೀಜ ಅರ್ಧ ಕೆ ಜಿ,
ಎಷ್ಟು? ಹಾಂ, ಅರ್ಧ ಕಡಲೆ ಬೀಜ ಅರ್ಧ ಕೆ ಜಿ.
ಫ್ರೆಶ್ ಕಡಲೆ ಬೀಜ ಇರ್ಬೇಕು.
ಫ್ರೆಶ್ ಫ್ರೆಶ್ ಸು ಬಿಸಿ ಬಿಸಿ
ಇವಾಗ ಮ್ಯಾನುಫ್ಯಾಕ್ಚರ್ ಮಾಡಿರೋದು.
ಇವಾಗ ಮಾಡಿರೋದು, ಅರ್ಧ ಗಂಟೆ ಆಗಿಲ್ಲ.
ಅಂಟಲ್ಲ ತಾನೆ?
ಏ ಅಂಟಲ್ಲ, ನೀರು ಹಾಕಿರೋ ಸಾಕು.
ನೀರು ಹಾಕ್ಬಿಟ್ಟಿದೆ, ಜಾಸ್ತಿ ಬರಲಿ.
ಹಾಂ, ಅವಾಗ ಅಂಟಲ್ಲ, ಮೇಲೆ ನಿಂತ್ಕೊಳ್ಳಲ್ಲ ನೀರು.
ಹುರ್ಗಡ್ಲೆ ಕಾಲು ಕೆ ಜಿ,
ಹುರ್ಗಡ್ಲೆ ಕಾಲು ಕೆಜಿ.
ಸಾಕ ಕಾಲು ಕೆ ಜಿ? ಆಯಿತು
ಇನ್ಮೇಲೆ ತಿಂಗಳ ತಿಂಗಳ ಬರೋಣ ಅಂತ.
ಆಯಿತು
ಆವಾಗ ಯಾವಾಗ ಖಾಲಿ ಆಗುತ್ತೆ ಅವಾಗ ಬರ್ತಾ ಇತ್ತಲ್ಲ, ಇವಾಗ ಹಂಗೆಲ್ಲ ಇಲ್ಲ.
ಆಯಿತು, ಹಾಗೆ. ಹಾಂ
ಎವ್ರಿ ಮಂತ್ ಬರೋಣ, ನಿಮ್ಮನ್ನ ನೋಡೋಣ ಅಂತ.
ಹ್ಞೂ, ಅದೇ ನೋಡಲೇಬೇಕು. ಹುರಿಗಡಲೆ ಕಾಲು ಬರೇ
ಇಡ್ಲಿ ರವೆ ಒಂದು ಕೆ ಜಿ,
ಇಡ್ಲಿ ಪ್ಯಾಕೆಟ್ ಬೇಕಾ ಲೂಸ್ ಬೇಕಾ?
ಲೂಸ್ ಲೂಸ್ ಹಾಕ್ಬಿಡಿ ಇಡ್ಲಿ ರವೆ.
ಲೂಸು. ಹಾಂ, ಆಮೇಲೆ ಎಲ್ಲರೂ ಲೂಸ್ ಆಗ್ಬಿಡ್ತದೆ.
ಹಾ, ಮತ್ತೆ ನೀವು ಟೈಟ್ ಹಾಕ್ಬಿಟ್ರೆ ಕಷ್ಟ ಆಗುತ್ತೆ ಲೂಸ್ ಮಾಡ್ಕೊಳಕ್ಕೆ.
ಹಾಂ, ಇಡ್ಲಿ ಆಯಿತು, ಚಟ್ನಿ ಆಯಿತು, ಇಡ್ಲಿ ಆಯಿತು, ಚಟ್ನಿ ಆಯಿತು.
ಇಡ್ಲಿ ಆಯ್ತು, ಚಟ್ನಿ ಆಯ್ತು, ಸಾಂಬಾರು ಬೇಕಲ್ಲ,
ಹಾಂ ಹಾಂ, ಸಾಂಬಾರು ಎಷ್ಟು ಹಾಕ್ಲಿ?
ಕಡಲೆ ಹಿಟ್ಟು ಒಂದು ಕೆ ಜಿ,
ಕಡಲೆ ಪ್ಯಾಕೆಟ್ ಹಾಕಲ್ಲ, ಲೂಸ್ ಹಾಕ್ಲಾ?
ಅದು ಎಲ್ಲ ಲೂಸ್, ಎಲ್ಲ ಲೂಸೇ.
ಹೌದಾ? ಹಾಂ
ಕಡಲೆ ಹಿಟ್ಟಲ್ಲ?
ಹಾಂ, ಕಡಲೆ ಒಂದು ಕೆ ಜಿ. ಬಜ್ಜಿ ಮಾಡೋಕ್ಕಲ್ಲ?
ಹಾ, ಇಲ್ಲ, ಸಾಂಬಾರ್ ಮಾಡಕ್ಕೆ
ಬಜ್ಜಿ ಮಾಡೋಕ್ಕ? ಹೌದಾ, ನಾನೇ ತಲೆಗೆ ಹಚ್ಕೊಳಕಂತ ಅನ್ಕೊಂಡೆ.
ತಲೆಗೆ ಮುಖಕ್ಕೆಲ್ಲ ಹಚ್ಬೋದು, ಸಾಂಬಾರ್ ಮಾಡೋದೇ ಹೊಸದು.
ಹಚ್ಬೋದು. ಹೌದು. ಹಾಂ, ಇದು ಸಾಂಬಾರು ನೀರು ಜಾಸ್ತಿ ಆಗ್ಬಿಟ್ರೆ ಹಾಕ್ತಾರಲ್ಲ ಅದು.
ಹಾ, ನೀರ್ ಜಾಸ್ತಿ ಆಗ್ಬಾರ್ದು ಅಷ್ಟೇ.
ಹಾಂ
ಫುಲ್ ಡ್ರೈ ಅಲ್ಲಿ ಸಾಂಬಾರ್ ಮಾಡೋದು ಕಡಲೆ ಹಿಟ್ಟಲ್ಲಿ.
ಹೌದು.
ಮೆಣಸಿಗೆ
ಮೆಣಸು ಕಪ್ಪಗಿದೆ. ಹಾಂ, ಆ ರೇಟ್ ಸೆವೆನ್ ಏಯ್ಟಿ.
ರೇಟ್ ರೇಟ್
ಹಾಂ, ಕಡಲೆ ಆಯಿತು.
ಮಂಡಕ್ಕಿ ಎರಡು ಪ್ಯಾಕು.
ಯಾರ್ದು ಮಂಡೆ?
ಯಾರ ಮಂಡೆನಾದ್ರೂ ಹಾಕಿ, ಒಟ್ಟಿಗೆ ಮಂಡೆ ಹಾಕಿ.
ಆಯಿತು, ಓಕೆ. ಒಟ್ಟಿನಲ್ಲಿ ಮಂಡಕ್ಕಿ.
ಹಾ, ಮಂಡೆಯಲ್ಲಿ ಅಕ್ಕಿ ಇರ್ಬೇಕಷ್ಟೇ.
ಅದೇ ಎರಡು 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 ಎರಡು.
ಅಡ್ಡಿಲ್ಲ.
ಹೌದಾ? ಹಾಂ, ಅಡಿಗಳಿದ್ರೆ ಐದು ಹಾಕ್ಬೇಕು. ಆಮೇಲೆ ಕಲ್ಲುಪ್ಪು ಎಷ್ಟು?
ಪುಡಿ ಉಪ್ಪು ನಾಲ್ಕು ಪ್ಯಾಕ್.
ಪುಡಿ ನಾಲ್ಕು. ಒಂದು, ಎರಡು,
ಆಶೀರ್ವಾದ.
ಮೂರು, ಆಶೀರ್ವಾದ ನಾಲ್ಕು ಆಯಿತು.
ನಾಲ್ಕು.
ಹಾಂ,
ಮೊಸರು ದಾಲ್ ಒಂದು ಕೆ ಜಿ.
ಮೈಸೂರು ಮೈಸೂರು
ನೋಡಿ, ನಿಮ್ ಹಿಂದೆನೆ ಓಡಾಡೋದು ನಾವು.
ಮೈಸೂರು ಕೆಂಪಿಗಿರ್ಬೇಕಲ್ಲ,
ಇಲ್ಲ, ಮೈಸೂರ್ದೇ ಹಾಕಿ, ಕಪ್ಪಗಿದ್ರು ನಡೀತದೆ.
ಅದು ನಡೀತದಲ್ಲ, ಅದು ಕಳ್ಳೆ ಕಾಳು ಹಾಕ್ಬೇಕಾಯ್ತು ಅಂದರೆ.
ಫುಲ್ ಫುಲ್ ಕೆಂಪುಗಿದೆ.
ಹಾಂ, ಕೆಂಪು ಕೆಂಪು ಬೇಕಂತ ಹೇಳೋದಲ್ಲ ಅವರು.
ನೈಟ್ ಏನ್ ಪೈಂಟ್ ಮಾಡಿದ್ದ ಇದು?
ಅದೇ ಪೈನ್ ಇದು ಕೆಂಪು ನೀರಲ್ಲಿ ಇದು ಮಾಡಿರೋದು.
ಕೆಂಪು ನೀರಲ್ಲಿ ಡಿಪ್ ಮಾಡಿರೋದು.
ಹಾಂ,
ಏನೋ ಮಾಡ್ತಿರೋದು.
ಬೇರೆ
ವಿಮ್ ಲಿಕ್ವಿಡ್ ಒಂದು, ಹಾಂ ದೊಡ್ಡದು.
ಒಂದು ದೊಡ್ಡದಾ? ದೊಡ್ಡದು.
ಅಲ್ಲಿ ತಗೊಂಡ್ಬಿಡ್ತೀವಿ ನೆಕ್ಸ್ಟ್.
ಹಾಂ ಆಯ್ತು, ಬೇರೆ ಹೇಳಿ.
ಬಟಾಣಿ ಅರ್ಧ ಕೆ ಜಿ.
ಬಟಾಣಿ ಅರ್ಧ ಕೆ ಜಿ.
ನೀವು ಬಟಾಣಿ ಅರ್ಧ ಹಾಕಿ, ನಾವು ನೋಡೋಣ ವಿಮ್ ಲಿಕ್ವಿಡ್ ನೋಡ್ತೀವಿ ಎಲ್ಲಿದೆ.
ಹ್ಞೂ ಹಾಂ, ಅಲ್ಲಿ ಹಾಂ ಎರಡು ಸಾವಿರ. ಹಾಂ, ಅದು ಇಲ್ಲಿದೆ,
ಎಲ್ಲಿದೆ ಸ್ವೀಟ್?
ಇಲ್ಲಿ ಮೇಲಿದೆ, ಆಗತ್ತಲ್ಲಿದೆ.
ಆಕಾಶದಲ್ಲಿದೆ.
ಹಾಂ ಹಾಂ, ಬೇರೆ ಕೊಡ್ಲಾ?
ಅಲ್ಲ, ನೂರು ಗ್ರಾಮ್ ತಗೊಂಡ್ರೆ
ಹಾಂ, ಚೀಲದಲ್ಲಿ ಹಾಕ್ಬೇಕು.
ಚೀಲದಲ್ಲಿ ಹಾಕ್ಬೇಕು. ಅದಕ್ಕೆ ಐವತ್ತು ಗ್ರಾಮ್ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ.
ಹ್ಞೂ ಆಯ್ತು ಆಯ್ತು,
ಮಜಾ ಮಾಡ್ತೀರ.
ಹಾ,
ಸಾಕಾಗತ್ತೆ ನಮ್ಮ ಚೀಲ ಚಿಕ್ಕದು ನಮ್ಮದು. ಬೇರೆ ಹಾಂ ಎಷ್ಟು ಅದು ಲೈಸೆನ್ಸ್ ಐತೆ.
ನೋಡಿ, ಇದು ಇದ್ಯಾವ್ದು ಹಾಕೊಂಡಿದ್ದೀರಾ ಹುಲಿನ?
ಅದು ಹುಲಿ ಬೇಕಲ್ಲ ಇಲ್ಲಿ, ಹುಲಿ ಬೇಕು ಇಲ್ಲಿ. ದೊಡ್ಡದು
ಯಾವ್ದು ಸರ್ಫ್ ಎಕ್ಸೆಲ್?
ಸರ್ಫ್ ಎಕ್ಸೆಲ್ಲು ಮೂರು ದೊಡ್ಡದಲ್ಲ.
ಹಾ, ಒಂದ್ ನಾಲ್ಕೇ ಕೊಟ್ಬಿಡಿ.
ಅದೇ ನೋಡ್ತಾ ಇದೀನಿ, ಹುಡುಕ್ತಾ ಇದ್ದೀನಿ. ಹ್ಞೂ, ಸರ್ಫ್ ಎಕ್ಸೆಲ್ ಖಾಲಿ ಆಯ್ತಾ?
ಸರ್ಫ್ ಎಕ್ಸೆಲ್ಲೇ ಖಾಲಿನಾ?
ನೋಡ್ತೀನಿ ನೋಡ್ತೀನಿ ಅಲ್ಲಿ. ಅದು ಅದು ಚಿಕ್ಕದು,
ಅದು ಚಿಕ್ಕದು. ಇಲ್ಲ, ಅದೇ ಒಂದು ಆರು ಹಾಕ್ಬಿಡಿ.
ಅದೇ ಹಾಕ್ಲಾ?
ಹಾ, ನಾಲ್ಕು ಅದು, ಇದು ನಾಲ್ಕು, ಅದೊಂದು ಆರು ಹಾಕಿ.
ಹಾಂ, ಅದೇ ಅರ್ಧ ಕೆ ಜಿ ಇರೋದು, ಒಂದು ಕೆ ಜಿ ಖಾಲಿ ಆಗಿದೆ. ಹಾಂ, ಬೇರೆ?
ಒಂದ್ ಕೆಜಿ ಖಾಲಿನಾ?
ಹಾಂ ಸರಿ, ಹಾಂ ಬೇರೆ?
ನೆಕ್ಸ್ಟ್.
ಹ್ಞೂ,
ನೆಕ್ಸ್ಟು ಗೋಪುರಂ ಅರಿಶಿನ ಕುಂಕುಮ.
ಕೋಪುರಂ ಇಲ್ಲ, ಕೋಪುರಂ ಅರ್ಶಿನ ಕೋಂಬು ಇದಿದೆ, ಅರ್ಶಿನ ಇದೆ, ಪೌಡ್ರ್ ಇಲ್ಲ. ಅದು ಪುಡಿ ಮಾಡ್ಬೇಕು ನೀವು.
ಹಂಗಾರೆ ಅದು ಬೇಡ ಬಿಡಿ.
ಅದೇ ಬೆಳ್ಳಿದೆಲೆ ಅಂಗ್ರೆ
ಇದು ಸೋಯಾ ಚಂಕ್ಸ್ ಕಾಲು ಕೆ ಜಿ ಚಂಕ್ಸ್ ಅಂತ.
ಸೋಯಾ
ಸೋಯಾ ಚಂಕ್ಸ, ಸೋಯಾ ಸಾಸ?
ಸೋಯಾ ಚಂಕ್ಸ್ ಉಂಡೆ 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 ಉಂಡೆ.
ಹಾ, ಸೋಯಾ ಚಂಕ್ಸ್ ಉಂಡೆ. ಹಾ, ಇಲ್ಲ, ಚಿಕ್ಕದು.
ದೊಡ್ಡದು ಬೇಕಾ ಚಿಕ್ಕದು ಬೇಕಾ? ಎಷ್ಟು ಚಿಕ್ಕದು
ಹಾ, ದೊಡ್ಡದು ಎತ್ಕೊಂಡು ಹೋಗಕ್ಕಾಗಲ್ಲ.
ಆಗಲ್ಲ.
ಅದೇ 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 ಉಂಡೆ.
ಇದೆ ಚಿಕ್ಕುಂಡೆ.
ಎಷ್ಟಿದು? ಅರ್ಧನಾ?
ಕಾಲು ಕಾಲು ಸಾಕು, ಕಾಲು.
ಕಾಲು ಕಾಲೇ ಸಾಕು.
ಹ್ಞೂ, ಕೈ ಬೇಡ.
ಕೈಯೆಲ್ಲ ಬೇಡ, ಕಾಲು ಸಾಕು.
ಹಾಂ ಹಾಂ ಸರಿ ಆಯಿತು.
ನೆಕ್ಸ್ಟ್.
ನೆಕ್ಸ್ಟ್ ಒಂದು ಲೀಟ್ರದ ಒಂದು ಲೀಟ್ರ್ ದೀಪದ ಎಣ್ಣೆ ಎರಡು ಲೀಟ್ರು ದಾರಿ ಸೂತ್ರಧಾರಿ.
ದೀಪದೆಣ್ಣೆ ಎರಡು ಪ್ಯಾಕು. ಹಾಂ
ಆಯಿತು, ಬೇರೆ ಆಯ್ತು.
ಹಾಂ, ಮಿಸ್ವಾಕ್.
ಮಿಸ್ವಾಕ್ ವೇಸ್ಟ್
ಹಾಂ, ಅಲ್ಲೇ ಇರಬೇಕು.
ಇಲ್ಲ, ಈ ಕಡೆ ಎಡಗಡೆ ತಿರುಗಬೇಕು. ಮಿಸ್ವಾಕು ದೊಡ್ಡದು ಅರ್ಧ ಕೆ ಜಿ
ಹಾಂ
ಇಲ್ಲೆಲ್ಲ ಇಟ್ಟಿದ್ರಲ್ಲ ಆ ಕಡೆ ಹೋಗ, ಚೇಂಜ್ ಆಗ್ತಾ ಇರುತ್ತೆ ಅವಾಗ ಅವಾಗ.
ಅಲ್ಲಿದಲ್ಲ, ಈ ಕಡೆ ಅದೇ ಕಡೆ ಚೇಂಜ್ ಆಗ್ತದೆ. ಹಾಂ,
ಕಾರ್ತಿಕ ಕೊಟ್ಬಿಡಿ ಒಂದು ಐದು ಶೀಟು.
ಕಾರ್ತಿಕನ ಸನ್ಸಿಲ್ಕ
ಕಾರ್ತಿಕ ಇದು
ಹಾ,
ಎಲ್ಲಿ ಲಕ್ಕಡಿ ಎಲ್ಲಿದೆಯಾ?
ಬಸ್ದೆಲ್ಲ ಬೇಡ, ಕಾರ್ದೇ ಸಾಕು.
ಲಕ್ಕಡಿ ಎಲ್ಲಿದೆ? ಎಲ್ಲಿದೆ?
ಯಾವ ಕಡೆ ಹೋಗಿ.
ಹಾಂ ಆಯಿತು, ಬೇಡ, ಇದು ಭಾರ ಜಾಸ್ತಿ, ನಿಮ್ಮ ಕೈಯಲ್ಲಿ ಆಗಲ್ಲ ಇದು.
ಹೆವಿ ವೆಯ್ಟ್ ಇದೆಲ್ಲ ತಲೆ ಮೇಲೆಲ್ಲ ಬಿಟ್ರೆ ಸಾಕು.
ಹಾಂ, ಅವ್ರ ಕೈಯಲ್ಲಿ ಆಗಲ್ಲ ಇದು. ಹಾಂ, ನಾಲ್ಕಾಯ್ತಲ್ಲ,
ಆರು ತಗೊಳ್ಳಿ.
ಆರು. ಹಾಂ, ಶಾಂಪು
ಐದು ಗ್ರಾಮು.
ಲವಂಗ ಐವತ್ತರಮ್ಮ.
ಕೂಲದಲ್ಲಿ ಹಾಕಿ ಎತ್ಕೊಂಡು ಹೋಗಕ್ ಕಷ್ಟ ಆಗುತ್ತೆ.
ಇಲ್ಲ ಇಲ್ಲ, ಬಾಕ್ಸಲ್ಲಿ ಹಾಕೋಣ. Box box.
K P L ಕೊಬ್ಬರಿ ಎಣ್ಣೆ
ಉದ್ದಿನಬೇಳೆ ಒಂದು ಕೆ ಜಿ.
ಉದ್ದಿನಬೇಳೆ ದೋಸೆಗೆ ಇಡ್ಲಿಗೆ?
ಇದು ರವೆ ಅಲ್ಲ, ಯಾವ್ದದು ಉದ್ದಿನಬೇಳೆ ದೋಸೆಗೆ ದೋಸೆಗೆ
ಹ್ಞೂ, ದೋಸೆಗೆ. ದೋಸೆ ಆದ್ರೆ ಬೇಳೆ ತಗೋಬೇಕು, ಇಡ್ಲಿಗೆ ಆದ್ರೆ ಗುಂಡು ತಗೋಬೇಕು.
ಇಡ್ಲಿಗಾದ್ರೆ ಗುಡ್ಡು, ದೋಸೆಗೆ
ಹಾಂ, ಇಡ್ಲಿ ಗುಂಡಿಗೆ ಬರ್ಬೇಕಲ್ಲ. ಹಾಂ, ದೋಸೆಗೆ.
ದೋಸೆ ಚಪ್ಪಟೆ.
ಹಾಂ, ಅದೇ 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 ಉದ್ದ ಬೇಳೆ. ಮನೆಯೇ ಮನೆಯೇ ಮಂತ್ರಾಲಯ.
ಅಂಗಡಿಲಿ ಇಟ್ಕೊಂಡು ಮನೆ ಮಂತ್ರಾಲಯ ಅಂತ ಹೇಳ್ತಾ ಇದ್ದೀರಾ?
ಮನೇನೆ ಮಂತ್ರಾಲಯ ಅಲ್ವಾ?
ಅಂಗಡಿ ಮಂತ್ರಾಲಯ ಅಲ್ವಾ?
ಇಲ್ಲ ಇಲ್ಲ, ಮನೇನೆ ಮಂತ್ರಾಲಯ.
ಮನೆ ಮಂತ್ರಾಲಯ.
ಮನೆ ಬಂದ್ಮೇಲೆ ಅಂಗಡಿ ಬರೋದು. ಹಾಂ, ಉದ್ದಿನ ಉದ್ದಿನ ಬೇಳೆ ಆಯಿತು, ದೋಸೆ ಆಯಿತು.
ಕಡಲೆಬೇಳೆ ಅರ್ಧ,
ಹಾಂ, ಕಡಲೆಬೇಳೆ ಅರ್ಧ ಸಾಕು, ಅರ್ಧ ಕೆ ಜಿ.
ತೊಗರಿ ಬೇಳೆ ಅರ್ಧ ಸಾಕು, ಬಿರಿಯಾನಿ ಮಾಡಕ್ಕಲ್ವಾ?
ಹಾಂ ಹಾಂ, ನಾನು ಗೊಜ್ಜು ಮಾಡಕ್ಕಂತ ಅನ್ಕೊಂಡೆ.
ಓ ಹೌದಾ? ಇಲ್ಲ ಇಲ್ಲ, ಬಿರಿಯಾನಿ ಹಂಗಾಗಿ ಸಾಕು ಅರ್ಧ.
ಹಾಂ, ಮಂದಿರ ಪುನ್ನಗ ರವೆ ಎರಡು. ಹ್ಞೂ, ರವೆ ಆಯಿತು. ಬರೇ
ನೆಕ್ಸ್ಟ್.
ನೆಕ್ಸ್ಟು ಪೇಪರು. ಪೇಪರ್ ಆಗಿರ್ಬೇಕಾ?
ಇಲ್ಲ, ಪ್ಲಾಸ್ಟಿಕ್ ತರ ಇದ್ರೂ ನಡೆಯುತ್ತೆ, ಆದ್ರೆ ಹೆಸರಿಗೆ ಮಾತ್ರ ಪೇಪರ್ ಅಲ್ಲ.
ಹೌದು, ಅದನ್ನೇ ಕೇಳಿದ್ದು. ಹಾಂ,
ಸ್ನಾನ ಮಾಡಿದ್ರೆ ಕಲರೇ ಚೇಂಜ್ ಆಗ್ಬೇಕು ಅಂತ ಸೋಪ್ ಕೊಡ್ಬೇಕು.
ಇಲ್ಲ ಇಲ್ಲ, ಅದು ಸ್ನಾನ ಮಾಡೋದು, ಅದು ಹಲ್ವಾ ಮಾಡೋದು.
ಇದು ಹಲ್ವಾ ಮಾಡೋದಾ?
ಹ್ಞೂ ಇಲ್ಲ ಇಲ್ಲ, ಅದು ಬೇರೆ ಇದೆ, ಅದೇ ಪಕ್ಕದಲ್ಲಿದೆ.
ಸ್ನಾನ ಮಾಡೋದಿಲ್ಲ. ಆ ಪಕ್ಕದಲ್ಲಿರೋದು ಇದು.
ಹ್ಞೂ, ಮೂರು ಆರಲ್ಲ, ಆರು
ಇವಾಗ ಗೊತ್ತಾಗಿತ್ತು. ಜಿ ಎಸ್ ಟಿ ಆದ್ಮೇಲೆ ಕಮ್ಮಿ ಆಗಿದೆಯಲ್ಲ.
ಫುಲ್ ಕಮ್ಮಿ, ಅರ್ಧಕ್ಕೆ ಅರ್ಧ ಬಂತಲ್ಲ. ಹಾಂ
ಅಲ್ಲ, ಕ್ವಾಂಟಿಟಿ ಅಲ್ಲ, ದುಡ್ಡು ಹೇಳ್ತಾ ಇರೋದು ನಾನು.
ಹಾಂ, ದುಡ್ಡು, ಆ ದುಡ್ಡು.
ಕ್ವಾಂಟಿಟಿ ಅರ್ಧಕ್ಕರ್ಧ ಬರಬಾರ್ದು, ಕ್ವಾಂಟಿಟಿ ಅಷ್ಟೇ ಇರಬೇಕು.
ಹಾಂ, ಲೈಜಾಲ್ ಯಾವ ಕಲರ್ ಬೇಕು?
ಲೈಜಾಲ್ ಒಂದು.
ಅದು ಯಾವ್ದು? Red, green, yellow, blue, white ಯಾವ್ದಿದೆ?
Lemon lemon.
ಹಾ, ಲೆಮನ್ನೇ ಕೊಡಿ.
ಹಾಂ, ಟೈಲ್ಸ್ ರೆಡ್ ಆದ್ರೆ ಅದು, ವೈಟ್ ಆದ್ರೆ ಇದು. ಓಕೆ, ಬರೇ ಹಾಂ, ಅದೇ ಹಾಕಿದ್ದೀನಿ.
ಟೇಸ್ಟ್ ನೋಡ್ಬಿಟ್ಟು ಹಾಕಿ. ಆಗಿದ್ರೆ ಟೇಸ್ಟ್ ನೋಡ್ಬಿಟ್ಟು ಹಾಕಿ.
ಹಾಂ, ಇಲ್ಲ, ನಾನು ನೋಡಿದ್ದೀನಿ, ನೋಡಿ ತಗೊಳ್ಳೋದು ನಾವು.
ನೆಕ್ಸ್ಟ್.
ಹೆಸರು ಬೇಳೆ ಅರ್ಧ,
ಹೆಸರುಬೇಳೆ ಏಯ್ ಡಬ್ಬ ಎಲ್ಲ ಹೋಯ್ತು.
ಅಲ್ಲ, ರಜೆ ದಿವಸ ಇಬ್ರು ಇದೀವಲ್ಲ, ಹೊತ್ಕೊಂಡು ಹೋಗಕ್ಕೆ ಅಂತ.
ಹಾಂ, ಹೆಸರುಬೇಳೆ ಅರ್ಧ,
ಕಡಲೆಕಾಳು ಅರ್ಧ.
ಹೆಸರು ಬೇಳೆ ಅರ್ಧ.
ಕಡಲೆಕಾಳು ಅರ್ಧ,
ಹೌದು,
ಹೆಸರು ಕಾಳು ಅಲ್ಲ, ಹೆಸರುಬೇಳೆ ಅರ್ಧ, ಬೇಳೆ
ಹೆಸರು ಅಲ್ಲ ಅಲ್ಲ ಸರಿ, ಹೆಸರು ಬೇಳೆ ಆಗಿದೆ, ಹೆಸರು ಕಾಳು ಅರ್ಧ.
ಅದು ಕಾಳು
ಹೆಸರು ಬೇಳೆ ಫಸ್ಟೇ ಹಾಕ್ತಿದ್ಯಾ?
ಆಗಿದೆಯಲ್ಲ ಅದು.
ಹೆಸರು ಬೇಳೆ ಅರ್ಧ, ಹೆಸರು ಕಾಳು ಅರ್ಧ, ಎರಡು ಹಾಕಿ ಒಟ್ಟಿಗೆ ನಿಮಗೆ ಡಬಲ್ ಡಬಲ್ ಕೆಲಸ ಮಾಡಿ.
ಹಾಂ, ಅದು ಕೆಲ್ಸದ ಮಹಾ ದೊಡ್ಡದಲ್ಲ.
ಇಲ್ಲ ಇಲ್ಲ,
ನೋಡಿ, ನಿಮ್ ಹುಲಿ ಎಲ್ಲಿ ಬೇಕು ಅಲ್ಲೇ ಓಡಾಡ್ತಾ ಇದೆ.
ಯಾರು?
ಹಾಂ, ಅದು ಬೆಕ್ಕು ಅವ ಬರ್ತಾರೆ, ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಕೆಲ್ಸಕ್ಕೆ ಕರೆಕ್ಟಾಗಿ ಬರ್ತಾ ಇದಾರೋ.
ಶಿಕಾರಿ ಶಿಕಾರಿ ನೋಡ್ತಾ ಇರೋದು ಅದು.
ಹಾಂ ಹಾಂ, ಅಲ್ಲೇ ಇದೆ.
ರೆಡ್ ಲೇಬಲ್
ಹಾಂ
ಯಾವ್ದು ಇದೆ ಚಿಕ್ಕದು?
ಹಾಂ, ಅದೇ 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 ಎಲ್ಲ ಬ ಡಬ್ಬ ತ್ರೀ ರೋಸು.
ಹಾ,
ಹಾಂ
ಡಬ್ಬ ಫ್ರೀ ಇರೋದಾ?
ಹಾಂ, ತ್ರೀ ರೋಸ್ ತ್ರೀ ರೋಸ್.
ಫ್ರೀ.
ಹಾಂ,
ಯಾವ್ದು ರೆಡ್ ಲೇಬಲ್?
ಸಕ್ಕರೆ ಎರಡು ಕೆ ಜಿ, ಕಡಲೆಕಾಳು ಅರ್ಧ ಕೆ ಜಿ.
ಸಕ್ಕರೆ ಕಡಲೆಕಾಳು ಅರ್ಧನಾ?
ಹಾ, ಕಡಲೆಕಾಳು ಅರ್ಧ.
ಸಕ್ಕರೆ ಸ್ವೀಟ್ ಇರ್ಬೇಕಾ?
ಹಾ, ಸಕ್ಕರೆ ಜಾಸ್ತಿ ಸ್ವೀಟ್ ಇರಬಾರ್ದು, ಮೀಡಿಯಂ ಸ್ವೀಟ್ ಇರೋದು.
ಹೌದಾ, ಮೀಡಿಯಮಾ? ಹಾಂ, ಮೀಡಿಯಮ್ ಸಾಕು ಅವ್ರಿಗೆ. ಆಯಿತು.
ಮತ್ತೆ ಜಾಸ್ತಿ ಸ್ವೀಟ್ ಆದ್ರೆ ಶುಗರ್ ಬಂದ್ಬಿಡುತ್ತೆ.
ಹೌದು ಹೌದು ಹೌದು, ತಲೆ ಕೊಡಿತದೆ.
ಹಾ, ಮೀಡಿಯಂ ಸ್ವೀಟ್ ಇರೋದು ಸಕ್ಕರೆ ಹಾಕಿ ಒಂದೆರಡು.
ಅದು ನೀವೇ ಇಲ್ಲೇ ಸಾಂಬಾರ್ ಮಾಡ್ಕೊಳಕ್ ಓಪನ್ ಮಾಡಿ ಇಟ್ಕೊಂಡಿರ್ತೀರ.
ಒಳ್ಳೆ ಅಂಗಡಿಯವರು ಅಪ್ಪು ಮಾಡಿ ಕೊಟ್ಟಿದ್ದಾರೆ, ಅಲ್ಲೇ ಹೋಗಿ ತಗೋ ಅಂತ ಹೇಳ್ಬೇಕು.
ಅದೇ ಅದೇ ಓಪನ್ ಆಗಿದೆ, ಇಲ್ಲೇ ಸ್ಟವ್ ತಗೊಂಬಂದಿದ್ರೆ ಇಲ್ಲೇ ಸಾಂಬಾರ್ ಮಾಡ್ಕೊಂಡು ತಗೊಂಡೋಗ್ಬೋದು.
ಹ್ಮ್ ಹಾ ಅಷ್ಟೇ. ಬೇರೆ
ಅದೇ ಇದು ಟೊಮೆಟೊ ಕೆಚಪ್ಪು ಒಂದು, ಸೋಯಾ ಸಾಸ್ ಎರಡು ಬಾಟ್ಲು.
ಟೊಮೆಟೊ ಕೆಚಪ್ ಒಂದು, ಟೊಮೆಟೊ ಕೆಚಪ್ ಪ್ಯಾಕೆಟ್ ಬೇಕಾ ಬಾಟ್ಲ್ ಬೇಕಾ? ಟೊಮೆಟೊ ಕೆಚಪ್ ಬಾಟ್ಲ್ ಬೇಕಾ ಇಲ್ಲ ಪ್ಯಾಕೆಟ್ ಬೇಕಾ? ಎರಡಿದೆ, ಬಾಟ್ಲಲ್ಲಿ ಇದೆ, ಪ್ಯಾಕೆಟಲ್ಲಿ ಇದೆ.
ಪ್ಯಾಕೆಟ್ ಪ್ಯಾಕೆಟ್ ಕೊಡಿ, ಬಾಟಲ್ ಏನ್ ಬೇಡ, ಅದೇ ಪ್ಯಾಕೆಟ್
ಆ ಪ್ಯಾಕೆಟ್ ಅದೇ ಬೆಸ್ಟ್.
ಅದು ಬೆಸ್ಟ್. ಅದು ಅಷ್ಟು ಸಂದಿಲಿ ಇಟ್ಟಿದ್ದೀರಾ, ಎಕ್ಸ್ಪೈರಿ ಡೇಟ್ ನೋಡಿ ಫಸ್ಟ್
ಇಲ್ಲ ಇಲ್ಲ, ಅದು ನೀವು ಬಂದ್ಮೇಲೆ ಮುಚ್ಚಿಟ್ಟಿರೋದು, ಬಂದು ಕೊಡೋಣ ಅಂತ. ಬೇರೆ
ತಗೊಂಡೋಗ್ತೀವಿ ಅಂತ.
ಪಾಸ್ತಾ ಅರ್ಧ ಕೆ ಜಿ, ನೂಡಲ್ ಒಂದು ಪ್ಯಾಕ್.
ಬೇರೆ ಯಾವುದು?
ಪಾಸ್ತಾ
ಪಾಸ್ತಾ ಒಂದು, ನೂಡಲ್ ಒಂದು. ನೋಡ್ ನೋ ಇದನ್ನೇ ಬೇಕು.
ಹಾ ಅದೇ ನೋಡಲ್ಲ, ಅದೇ ಅದೇ
ಹಾಂ, ಪಾಸ್ತಾ ಎಷ್ಟು ಹಾಕ್ಲಿ?
ಅರ್ಧ ಕೆ ಜಿ
ಯಾವುದು ಹಿಂಗಿರ್ಬೇಕಾ ಉದ್ದಕ್ಕಿರೋದು ಬೇಕಾ?
ಹಂಗಾರೆ.
ಆಯ್ತು, ಹಾಂ ಆಯ್ತು.
ಅದು ಹಿಂಗಿರೋದೇ ಹಾಕಿ, ಹಿಂಗಿರೋದೇ.
ಹಾಂ, ಎಣ್ಣೆ ಯಾರು ಒಂದು ಕವರಿಗೆ ಹಾಕ್ಬಿಡೋಣ.
ಹಾ ಯಾವ ಎಣ್ಣೆ
ಹಾಂ, ಯಾವ ಎಣ್ಣೆ ಬೇಕಾಯ್ತು?
ಯಾವ ಎಣ್ಣೆ?
ಸೀಮೆಣ್ಣೆನಾ ಇಲ್ಲ?
ಸೀಮೆಣ್ಣೆನೇ ಎಲ್ಲ ಸಿಗುತ್ತಾ?
ಅದು ಸಿಗುತ್ತಲ್ಲ
ನಾನೇನೋ ಇದು M S P M T B ಆ ಎಣ್ಣೆ ಏನಾದ್ರು ಇಟ್ಟಿದ್ದೀರ ಸ್ಟಾಕು ಅನ್ಕೊಂಡೆ.
ಎಣ್ಣೆ choice, green label, green label, green label, ಡಾ ಚಾಕ್ಲೇಟ್ಸು.
ಹಾ ಹಾ ಗ್ರೀನ್ ಲೇಬಲ್ ನೋಡಿ. ಹಾ ನೋಡಿ, ನಮ್ಗೆ ಗೊತ್ತಿಲ್ಲ, ನಿಮ್ಗೆ ಜಾಸ್ತಿ ಗೊತ್ತು.
ಹಾಂ ಹಾಂ ಹಾಂ, ಸನ್ ಬೀರು
ಪ್ರಮೋಷನ್ ಮಾಡ್ತಾ ಇದ್ದೀರಾ. ಇದೇ ಇದು ಆ ತರ ಪ್ಯಾಕು.
ಈ ಥರ ಬಂದಿರೋದು ಇವಾಗ.
ಹಾ ಹಾ ಓ ಬಾಕ್ಸ್ ಅಂದ್ರೆ ಎಣ್ಣೆ ಎಲ್ಲ ಚೆಲ್ಲೋಗುತ್ತೆ ಅಂತ
ಮಳೆಗಾಲ ಅಲ್ವಾ, ಬಾಕ್ಸ್ ನಂದ್ಬಿಟ್ರೆ ಹಾಂ ಅದೇ ಇವಾಗ ಬರ್ತಾ ಎಲ್ಲ ಇದಾಯ್ತಲ್ಲ.
ಈ ರೇಂಜಿಗೆ.
ಹಾಂ,
ಯಾವ್ದು ಫ್ರೀ ಅದು?
ಯಾವುದು?
ಇಲ್ಲಿ ಇಷ್ಟೆಲ್ಲ ಐಟಮ್ ತೊಗೊಂಡ್ರೆ ಫ್ರೀನಾ?
ಖಾಲಿ ಕವರು.
ಖಾಲಿ ಕವರ್ ಫ್ರೀ, ಒಳಗಡೆ ಇರೋ ಎಣ್ಣೆ ಅಲ್ಲ.
ಹಾಂ, ಅಲ್ಲ ಅಲ್ಲ, ಖಾಲಿ ಕವರ್ ರೀ. ಮೂರು
ನಿಮ್ ನಿಮ್ಮನೆ ಇರೋದು ಕೇರಳದಲ್ಲಿ, ನಿಮ್ಮನೆ ಹತ್ರ ಎಲ್ಲ ಫುಲ್ ಮಳೆನಾ?
ನಾಲ್ಕು ನಾಲ್ಕು. ಹಾಂ, ಫುಲ್ಲು ಮಳೆ.
ಹಾ ಅಲ್ಲಿ ಅದು ಇದಿದ್ಯಾ? ಎಲ್ಲಿ ನಿಮ್ಮೂರು?
ಗುರುವಾಯೂರ್ ಪಕ್ಕ, ಗುರುವಾಯೂರು, ಗುರುವಾಯೂರು
ಗುರುವಾಯೂರ್ ಪಕ್ಕ. ಗುರುವಾಯೂರೇನಾ? ಅಲ್ಲಿಗೂ ನಿಮ್ಗೂ ಅಲೇಬಿಗೆ ಎಷ್ಟಾಗುತ್ತೆ?
ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ. ನಾವು ಅಲ್ಲಿಗೆ ಹೋಗಿದ್ದೀವಿ.
ಹಾಂ,
ನೀವು ಲಾಸ್ಟ್ ಟೈಮ್ ಊರಿಗೆ ಹೋದಾಗ ಕೇಳ್ಕೊಂಡೆ ಬಂದ್ರಂತ ಇಲ್ಲಿಗೆ.
ಏನು ಹೇಳಿ?
ಅಲ್ಲಿಂದ ನೀರಲ್ಲೇ ಬಂದಿದ್ದ ನೀವು
ವೆಹಿಕಲ್ ವೆಹಿಕಲಲ್ಲಿ ಬರ್ದಲ್ಲ,
ಇಲ್ಲ ಇಲ್ಲ, ನಾನು ಬಂದೆ ಸೈಕಲಲ್ಲಿ.
ಬೆಂಗಳೂರಿಗೆ ಸೈಕಲ್ ಅಲ್ಲಿ?
ಅದೇ ನೀರ್ ಮೇಲೆ ಹೊಡ್ಕೊಂಡ್ ಬಂದಿದ್ದು, ಹೆವಿ ನೀರಿತ್ತು.
ಹಾಂ, ಸೈಕಲಲ್ಲಿ. ಹಾಂ
ಎಷ್ಟು ವೆರೈಟೀಸ್ ಅಕ್ಕಿಗಳು, ಎಷ್ಟು ವೆರೈಟೀಸ್ ಆಫ್ ಅಕ್ಕಿ
ಹಾಂ ಹಾಂ,
ಇದೆ. ಅನ್ನ ಮಾಡಿದ್ರೆ ಅಲ್ಲೇ ಮಲ್ಕೊಳೋದು ಅಕ್ಕಿಗಳು.
ಅಲ್ಲೇ ಮಲ್ಕೊ. ಹಾಂ, ಊಟ ಜಾಗದಲ್ಲೇ ಮಲ್ಕೊಂಬಿಡ್ಬೇಕು.
ಅಲ್ಲಿ ಊಟ ಮಾಡಿದ ಕೈ ತೊಳೆಯಂಗಿಲ್ಲ, ಕೈ ಜೋಬಲ್ಲಿ ಹಾಕೊಂಡು ಮಲ್ಕೊಳೋದು.
ಇಲ್ಲ ಇಲ್ಲ, ಜಾಬಲ್ಲಿ ಹಾಕೊಂತ ಅಷ್ಟೇ.
ಆ ಥರ ಪವರ್ಫುಲ್ ಅಕ್ಕಿ.
ಹಾಂ, ಬೇರೆ ಇನ್ನೇನು ಬೇಕು? ಅಕ್ಕಿ ಆಯಿತು, ಅಕ್ಕಿ ಆಯಿತು.
ಹಾ ಅಕ್ಕಿ ಆಯ್ತು, ಎರಡು ಚೀಲ ಬೇಕು, ಆಮೇಲೆ ಬಿಲ್ ಹಾಕ್ಬೇಕು.
ಹಾಂ ಹಾಂ, ಆಯಿತು. ಅಣ್ಣ ಬಿಲ್ ಹಾಕಿ ಆಗೋಯ್ತು. ಈ ಗ್ರೀನ್ ಬೀನ್ಸ್ ಅರ್ಧ ಕೆ ಜಿ.
ಏಲಕ್ಕಿ ಐವತ್ತು, ಮೀಡಿಯಂ ರವೆ ಎರಡು ಕೆ ಜಿ. ಆಯಿತು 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 ಆಯಿತು. ಟೀ ಪೌಡರ್ ಕಾಲು ಕೆ ಜಿ. ಆಯಿತು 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 ಆಯಿತು. ಹಾಂ, ಅದು ಗಿರಿ ಮಿಸ್ ಅರ್ಧ ಕೆ ಜಿ, ಒಂದು ಕೆ ಜಿ, ಹಾಂ, ಎರಡು ಕೆ ಜಿ. ಮೂರಕ್ಕೆ ಹನ್ನೆರಡು. ಕಳ್ಳಿಟ್ಟು ಒಂದು, ಇಡ್ಲಿ ಒಂದು, ಉರಿಗಡ್ಲೆ ಕಾಲು, ಲವಂಗ ಐವತ್ತು, ಬಿಮ್ದೆಲ್ಲೊಂದು, ಇಲ್ಲಿ ಬಿಮ್ದೆಲ್ಲ ಹಾಂ, ಇಲ್ಲಿ ಬಿಮ್ದೆಲ್ಲ ಆಯ್ತು. ಬರೇ ರೋಸ್ಟೆಡ್ ಒಂದು, ನಾಲ್ಕು, ಸಾಂಬಾರು ನೂರು, ಜಿ ಆರ್ ಬಿ ಪುಳಿಯೋಗರೆ ಇನ್ನೂರು. ಹಾಂ, ಒಂದು ಫಸ್ಟ್ ಕೊಟ್ಟಿದ್ದೀನಿ. ಹಾಂ, ಒಂದು ಶಾಂಪು ಆರು ಸೀಟು. ಹಾಂ, ಆಯಿತು. ಸಾಸ್ವಿ. ಹಾಂ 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 ಹಾಂ, ಅಷ್ಟೇ.
ಯಾವ್ದು ಬಾಹುಬಲಿ ಹಾಕ್ಬಿಡೋದಾ?
ಹಾಂ
ಹಾ, ಬಾಹುಬಲಿ ಇದು ಸಾಂಗು.
ಹಾಂ, ಯಾವ್ದು ಗಾಡಿ? ಬೈಕಾ?
ಹಾ.